ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಬಂದು ಭಾನುವಾರ, ವರ್ಷದ ಕೊನೆಯ ದಿನ, 2023ನೆಯ ಕೊನೆಯ ದಿನ. ನಾವಿರೋದು ಮಲೆ ಮಹದೇಶ್ವರದ ಎರಡನೇ ದಿನ. ನಿನ್ನೆ ಬಂದು ಹಾಲ್ಟ್ ಆಗಿದ್ವಿ. ಸೊ 4 ಗಂಟೆಗೆ ಎದ್ದು ರೆಡಿಯಾಗಿ ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ 5:30 ಆಗಿದೆ ಟೈಮು. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಸೊ ನಾವಿಬ್ಬರು ಈ ಥರ ರೆಡಿಯಾಗಿದ್ದೀವಿ. ಬನ್ನಿ ಜನ, ಅಲ್ಲಿ ಬ್ಯಾಗ್ ಕಾಣಿಸ್ತಿದೆ ಕನ್ನಡಿಲಿ. ಸೊ ಫ್ರಂಟ್ ಇವರು ಪಂಚೆ ಹಾಗೆ ಜುಬ್ಬ ಹಾಕಿದ್ದಾರೆ, ನಾನು ಸ್ಯಾರಿ ಉಟ್ಟಿದ್ದೀನಿ, ಸಿಂಪಲ್ ಸ್ಯಾರಿ. ಸೊ ಬನ್ನಿ ನೋಡೋಣ. ಹೋಗ್ತಾ ಇದ್ದೀವಿ, 5:30 ಆಗಿದೆ. ನಾವಿರೋದು ಜೇನುಮಲೆ ಭವನ, ಹೇಳ್ದೆ ಅಲ್ವಾ ನಿನ್ನೆನೆ. ಸೊ ತುಂಬ ಚಳಿ ಇದೆ ನೋಡಿ. ಹಿಂದ್ಗಡೆ ಮಾದಪ್ಪ ಕಾಣಿಸ್ತಾ ಇರ್ಬೋದು, ಹುಲಿ ಏರಿರುವ ಮಾದಪ್ಪ. ನೋಡಿ ನಾವಿಬ್ಬರು ಎಷ್ಟು ಉದ್ದ ಕಾಣಿಸ್ತಿದ್ದೀವಿ.
ಎಷ್ಟೆಷ್ಟು ಕಾಣಿಸ್ತಿದ್ದೀವಿ, ಎಷ್ಟು ಉದ್ದ ಅಷ್ಟೇ ಅಲ್ಲ.
ಮಾದಪ್ಪ.
ಮಲೆ ಮಹದೇಶ್ವರಕ್ಕೆ ರಾತ್ರಿ ಬಂದು ಉಳ್ಕೊಂಡ್ವಿ. ಉಳ್ಕೊಂಡಾದ್ಮೇಲೆ ಒಂದು ರೂಮ್ ಮಾಡ್ಕೊಂಡ್ವಿ. ರೂಮ್ ಮಾಡೋದು ತುಂಬ ಈಸಿ. ಬಸ್ ಸ್ಟ್ಯಾಂಡ್ ಪಕ್ಕನೇ ಇರೋ ಮಾಹಿತಿ ಕೇಂದ್ರದಲ್ಲಿ ಹೋಗಿ ಕೇಳಿದರೆ ನಿಮಗೆ ತುಂಬ ರೀತಿಯ ಆಪ್ಷನ್ ಸಿಗುತ್ತೆ. ನಾನ್ AC, AC, ಇಬ್ಬರಿಗೆ, 4 ಜನಕ್ಕೆ, ಒಂದು ಗ್ರೂಪ್ ಬಂದಿರೋ ಗ್ರೂಪ್ಗೆ, 40 ಜನ ಗ್ರೂಪ್ವರೆಗೂ ಎಲ್ಲ ರೀತಿಯ ರೂಮ್ಗಳು ಸಿಗುತ್ತೆ. ಅಲ್ಲಿ ನೀವು ಜಾಸ್ತಿ ಜನ ಇದ್ದಾಗ ಹೋದರೆ ಸ್ವಲ್ಪ ಜಾಸ್ತಿ ರೂಮ್ಗಳು ಸಿಗೋಲ್ಲ. ಅಂಥ ಟೈಮಲ್ಲಿ ನೀವು ನಾನ್ AC ಈ ಜೇನುಮಲೆ, ನಾಗಮಲೆ ಆ ಕಡೆ ಉಳ್ಕೋಬೇಕಾಗತ್ತೆ. ಇನ್ನೂ ಕೆಲವರು ಏನು ಮಾಡ್ತಾರೆ ಅಂದರೆ, ಈಗ ಕಾಣಿಸ್ತಿದೆಯಲ್ಲ ಈಗ ಎದುರುಗಡೆ, ಅಲ್ಲೇ ಉಳ್ಕೋತಾರೆ. ದಿನ ಬೆಳಗ್ಗೆ 4 ಗಂಟೆಗೇ ಅಭಿಷೇಕ ಶುರುವಾಗುತ್ತೆ. 5:30ಗೆ ದೇವರ ದರ್ಶನಕ್ಕೆ ಬಿಡ್ತಾರೆ. ಅಭಿಷೇಕಕ್ಕೆ ಅಂತ ಅಂದರೆ ನೀವು ಮೊದಲು ಟಿಕೆಟ್ ತೊಗೊಂಡು ಹೋಗಬೇಕಾಗತ್ತೆ. ನೀವು ಹಂಗೆ ದರ್ಶನ ಮಾಡ್ತೀನಿ ಅಂದರೆ 5:30ಯಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ನಾವು 5:30ಗೆ ಅಂತ ಬಂದ್ವಿ, ಆದರೆ 6:20ಕ್ಕೆ ಅಂತ ಅನೌನ್ಸ್ಮೆಂಟ್ ಮಾಡಿ ಹೇಳ್ತಾಯಿದ್ರು. ಅಲ್ಲಿವರೆಗೂ ನಾವು ಕ್ಯೂನಲ್ಲಿ ನಿಂತು ಕಾಯ್ತಾಯಿದ್ವಿ. ಇಲ್ಲಿ ದೇವಸ್ಥಾನ ಎಷ್ಟೇ ಶಕ್ತಿಶಾಲಿ ಆಗಿದ್ರೂ, ಎಷ್ಟು ಜನ ಬಂದ್ರೂ, ಆದರೂ ಕೆಲವು ಜನ ಸ್ವಲ್ಪ ಜಾಸ್ತಿ ಮ್ಯಾನರ್ಸ್ ಇಲ್ಲದೇ ಇರೋಂಥವ್ರು ಬರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಬೆಳಗ್ಗೆ ಬೆಳಗ್ಗೆನೂ ಸಹ ಕುಡ್ಕೊಂಬಂದಿದ್ರು ಕೆಲವರು, ಒಂದು ಗ್ರೂಪ್ಗಳು. ಎಷ್ಟು ವಾಸನೆ ಬರ್ತಿತ್ತು ಅಂತ ಅಂದರೆ ಕುಡ್ದಿರೋರ್ದು. ಅವ್ರನ್ನೆಲ್ಲ ಬಿಟ್ಟಾಕ್ಬಿಡೋಣ. ಇವಾಗ ಮಲೆ ಮಹದೇಶ್ವರ ಅಂತ ಅಂದರೆ ಯಾರು ಅಂತ ಅಂದರೆ, ಅವರನ್ನು ಶಿವನ ಸ್ವರೂಪ ಅಂತ ಕರೀತಾರೆ. ಅವರು ಇಲ್ಲಿಗೆ ಸುಮಾರು 600 ವರ್ಷಗಳ ಹಿಂದೆ ಬಂದು ನೆಲೆಸಿದ್ರಂತೆ. ಇಲ್ಲಿ ಶ್ರವಣ ಅನ್ನೋ ಒಬ್ಬ ಕ್ರೂರ ರಾಜ ಎಲ್ಲರಿಗೂ ತೊಂದರೆ ಕೊಡ್ತಿದ್ದವನ್ನ, ಅಂದರೆ ಅವನೊಂಥರ ರಾಕ್ಷಸ ಸ್ವರೂಪದಲ್ಲಿ ಎಲ್ಲರಿಗೂ ತೊಂದರೆ ಕೊಡ್ತಿದ್ದ. ಅವನನ್ನು ಸಂಹಾರ ಮಾಡಿ ಇಲ್ಲಿ ಎಲ್ಲ ಜನಗಳಿಗೂ ಮುಕ್ತಿಯನ್ನು ಕೊಟ್ಟು ಜನರನ್ನು ಉದ್ಧಾರ ಮಾಡಿದ್ರಂತೆ. ಇಲ್ಲಿ 7 ಮಲೆಗಳು, 77 ಮಲೆಗಳಿದೆ. ಅದರಲ್ಲಿ ಪ್ರಮುಖವಾಗಿ 7 ಮಲೆಗಳು. ಆ ಮಲೆಗಳ ಮಧ್ಯದಲ್ಲಿ ಮಲೆ ಮಹದೇಶ್ವರ ಸ್ವಾಮೀಜಿಗಳು ನೆಲೆ ನಿಂತರು. ಲಿಂಗ ಸ್ವರೂಪದಲ್ಲಿ ಈಗಲೂ ಅಲ್ಲಿ ತಪಸ್ಸು ಮಾಡ್ತಿದ್ದಾರೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ತುಂಬ ಜನ ನಂಬಿ ಉದ್ಧಾರ ಆಗಿದ್ದಾರೆ. ಇಲ್ಲಿ ವಿಶೇಷ ಏನು ಅಂತ ಅಂದರೆ, ಪ್ರತಿದಿನ 5 ರಥಗಳ ಎಳೀತಾರೆ. ಅದರಲ್ಲಿ ಮೊದಲನೇದು ಬೆಳಗ್ಗೆ 8 ಗಂಟೆಗೇ ಬೆಳ್ಳಿ ರಥ ಎಳೀತಾರೆ. ಅದಾದಮೇಲೆ 9ರಿಂದ 12 ಗಂಟೆವರೆಗೂ ಸರದಿ ಸಾಲಲ್ಲಿ, ಅಂದರೆ ಯಾವ ರೀತಿ ಭಕ್ತಾದಿಗಳು ಬರ್ತಾರೆ, ಯಾವ ರೀತಿ ಸೇವೆ ಮಾಡ್ತಾರೆ, ಆ ರೀತಿಯಾಗಿ ಇನ್ನೂ 3 ರಥಗಳನ್ನು ಚಿಕ್ಕ ಚಿಕ್ಕ ರಥಗಳಿದೆ, ಅದನ್ನು ಎಳೀತಾರೆ. ಅಂದರೆ ಹುಲಿ ವಾಹನ ರಥ, ರುದ್ರಾಕ್ಷಿ ರಥ, ಹಾಗೆ ಇನ್ನೊಂದು ಬಸವಣ್ಣವರ ರಥ, ಇದನ್ನು ಎಳೀತಾರೆ. ಇದನ್ನೆಲ್ಲ ನೋಡಬೇಕು ಪ್ರತಿಯೊಬ್ಬರು ಬಂದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಟಿಫನ್ನು, ಊಟ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ತುಂಬ ಇಷ್ಟು ಜನಕ್ಕೆ ಕೊಡ್ತಾರಲ್ಲ, ಅದಕ್ಕೆ ಹೆಮ್ಮೆ ಪಡಬೇಕು.
ಕೆಳಗಡೆ ಕೂರೋಣ, ಕೆಳಗಡೆ ಕೂರೋಣ.
ಎಷ್ಟು ಹೊಟ್ಟೆಗೆ ಸಾಕಾಗೋಷ್ಟನ್ನು ಕೇಳಿ ಹಾಕಿಸ್ಕೋಬೋದು, ಕೊಡ್ತಾರೆ. ಯಾವುದೇ ರೀತಿಯಾಗಿ ಏ ಇಷ್ಟೇ ಹಾಕೋದು ಆ ಥರ ಎಲ್ಲ ಏನೂ ಹೇಳಲ್ಲ. ಚೆನ್ನಾಗಿತ್ತು ಎಲ್ಲ ಊಟ. ಬೆಳಗ್ಗೆ ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಮಾಡಿಕೊಂಡು ಬಂದ್ವಿ. ಆನೆ ಇತ್ತು. ಆನೆ ಏನಕ್ಕೆ ಬಂದಿತ್ತು ಅಂತಂದರೆ, ಈಗ ರಥ, ಬೆಳ್ಳಿ ರಥ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಆನೆ ವಂದನೆ ಮಾಡಿ ಆನೆಯನ್ನು ಮುಂದೆ ಕಳಿಸ್ತಾರೆ. ಅದರಿಂದ ಬೆಳ್ಳಿ ರಥ ಹೋಗುತ್ತೆ. ನಾವು ಬೆಳ್ಳಿ ರಥ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು 7:30ಗೆ ಬಂದು ನಿಂತಿದ್ವಿ. ಆದರೆ ಇನ್ನೂ ಲೇಟಾಗುತ್ತೆ ಲೇಟಾಗುತ್ತೆ ಅಂತ ಹೇಳೋದ್ರಿಂದ ನಾವು ಶಾಪಿಂಗ್ ಮಾಡೋದಕ್ಕೆ ಹೋಗ್ಬಿಟ್ವಿ. ಅಷ್ಟರೊಳಗೆ ಬೆಳ್ಳಿ ರಥ ಒಂದಷ್ಟು, ಅಂದರೆ ಒಂದು 20 ಮೀಟ್ರಷ್ಟು ಮುಂದೆ ಹೋಗ್ಬಿಟ್ಟಿತ್ತು. ಓಡಿ ಬಂದು ಅದನ್ನು ವೀಡಿಯೋ ಮಾಡಿ ಕವರ್ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ಹಿಂದ್ಗಡೆಯಿಂದ ಮುಂದೆ ಹೋಗ್ತಾ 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 ಫ್ರಂಟನ್ನು ತೋರಿಸ್ತೀವಿ ನೋಡಿ. ತುಂಬ ಚೆನ್ನಾಗಿತ್ತು. ಈ ಬೆಳ್ಳಿ ರಥ ಎಳಿಬೇಕಾದ್ರೆ ಬೆಳ್ಳಿ ರಥದ ಮೇಲೆ ಕಾಯಿನ್ಗಳು, ಅಂದರೆ ಕಾಸು, ಧಾನ್ಯಗಳು, ನವಧಾನ್ಯಗಳ ರೀತಿ ಎಲ್ಲ ರೀತಿ ಧಾನ್ಯಗಳು, ಭತ್ತ, ಅಕ್ಕಿ, ಗೋಧಿ, ಎಲ್ಲ ರೀತಿ ನವಧಾನ್ಯಗಳನ್ನ ಅದ್ರ ಮೇಲೆ ಹಾಕ್ತಾರೆ. ಜೋಳ ಹಾಕ್ತಾರೆ. ನಿಮಗೆ ಏನು ಸಿಗುತ್ತೆ ಸೆರಗೊಡ್ಡಿ ಮುಂದೆ ಹೋಗಿ ಸೆರಗೊಡ್ಡಿ ನಿಂತ್ಕೊಳ್ಳಿ, ಅಥವಾ ಕೈ ಒಡ್ಡಿ ನಿಂತ್ಕೊಳ್ಳಿ. ಕೈಗೆ ಏನು ಬೀಳುತ್ತೆ ಅದನ್ನು ನೀವು ತಿನ್ನೋ ಅಂಥದ್ದಾದರೆ ತಿಂದ್ಕೊಳ್ಳಿ. ಕಾಸು ಸಿಕ್ಕರೆ ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ. ತುಂಬ ಒಳ್ಳೆಯದಂತೆ ಅದು. ನೋಡಿ ಎಸಿತಾ ಇದ್ದಾರೆ ನಮ್ಮ ರಕ್ಷು. ತುಂಬ ಒಂದು 3 ಕಾಯಿನ್ಗಳು ಸಿಕ್ತು, ನನಗೊಂದಷ್ಟು ಧಾನ್ಯಗಳು ಸಿಕ್ತು. ತುಂಬ ಚೆನ್ನಾಗಿತ್ತು. ಅದನ್ನು ಮುಟ್ಟೋ ಭಾಗ್ಯನೂ ಸಿಕ್ತು.
ನೋಡಿ, ಆನೆ ಮುಂದೆ ಹೋಗ್ತಾ ಇದ್ರೆ ಹಿಂದೆ ಬೆಳ್ಳಿ ರಥ. ನಾವು ರಾತ್ರಿ 7 ಗಂಟೆಗೆ ಚಿನ್ನದ ರಥ ಎಳಿತಾರೆ. ನಾವು ರಾತ್ರಿ ಬಂದಾಗ 7:30 ಆಗ್ಬಿಟ್ಟಿತ್ತು. ನಾವು ಬರೋ ಅಷ್ಟರೊಳಗೆ ಆಲ್ರೆಡಿ ತೇರನ್ನೆಲ್ಲ ಒಳಗಡೆ ಕಳಿಸ್ಬಿಟ್ಟಿದ್ರು. ಅದೊಂದು ಮಿಸ್ ಆಯಿತು. ಇವಾಗ ನೋಡೋಣ ಅಂತಂದರೆ ರಾತ್ರಿವರೆಗೂ ಇರೋಕ್ಕಾಗ್ತಿಲ್ಲ, ಅದರಿಂದ ಅದೊಂದು ಮಿಸ್ ಆಯಿತು. ಇನ್ನು 3 ರಥಗಳಿದೆ ಇದ್ರ ಜೊತೆಗೆ, ಅದನ್ನು ಸಹ ನಾವು ಈಗ ನೋಡಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ. ಅದು ಸಹ ನಾವು ಎಳಿಬೇಕಾದ್ರೆ ಅದನ್ನು ಮುಟ್ಟೋ ಭಾಗ್ಯ ಸಿಕ್ತು. ಈ ವಿಡಿಯೋ ನೋಡ್ತಾರಲ್ಲ, ಒಂದ್ಸಲ ಮಾದಪ್ಪಂಗೆ ಉಗೇಂದ್ರಪ್ಪ. ಯಾರೂ ಸ್ವಚ್ಛತೆನೇ ಕಾಪಾಡ್ತಿರ್ಲಿಲ್ಲ. ಮುಜರಾಯಿ ಇಲಾಖೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಜನಗಳು ಸಹ ಇಲ್ಲಿ ಅಲ್ಲಲ್ಲೇ ಉಗಿಯೋದು, ಈ ಧೂಮಪಾನ ಮಾಡಿ ಬರೋದು, ಈ ಮದ್ಯಪಾನ ಮಾಡಿ ಬರೋದು, ಅದನ್ನು ತಾವಾಗ ಅರ್ಥ ಮಾಡಿಕೊಂಡು ಬಿಡಬೇಕು. ಎಷ್ಟೋ ಜನ ಮದ್ಯಪಾನ ಮಾಡಿ ಬಂದಿದ್ರು ಅಂದರೆ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡ್ರೂ ನಮಗೆ ಅದ್ರ ಸ್ಮೆಲ್ಲು ತಡೆಯೋಕ್ಕಾಗ್ತಿರ್ಲಿಲ್ಲ. ಅಷ್ಟೊಂದು ಜನ, ಅಷ್ಟೊಂದು ಹುಡುಗರುಗಳೇ, ತುಂಬ ವಯಸ್ಸಾದವರು ಅಲ್ಲ, 20ರಿಂದ 25 ವರ್ಷ ವಯಸ್ಸಿನವರು. ಸುಮಾರು ಒಂದು ರಾತ್ರಿ ಮತ್ತು ಬೆಳಗ್ಗೆ ನೋಡ್ದಂಗೆ ಒಂದು 50ರಿಂದ 60 ಜನ ಕುಡ್ದಿದ್ದವರೇ ಇದ್ದರು. ಅದನ್ನು ಆದಷ್ಟು ಇದು ದೇವಸ್ಥಾನ, ದೇವರ ಸನ್ನಿಧಿ, ಇಲ್ಲಿ ಒಳ್ಳೆ ರೀತಿ ಬರಬೇಕು ಅನ್ನೋದನ್ನು ತಿಳ್ಕೊಂಡು ಬರಬೇಕು ಅಂತ ಮನವಿ ಮಾಡ್ತೀನಿ. ಮುಜರಾಯಿ ಇಲಾಖೆನೂ ಅಷ್ಟೇ, ಇಲ್ಲಿ ಸ್ವಚ್ಛತೆ ಕಾಪಾಡೋದ್ರಲ್ಲಿ ತುಂಬ ವರ್ಸ್ಟಾಗಿದೆ ಅಂತ ಹೇಳ್ಬೋದು. ಅಲ್ಲಿಂದ ಹೊರಟ್ವಿ. ಹೊರಟಾದ್ಮೇಲೆ ನೋಡಿ, ಪ್ರಕೃತಿ ರಮಣೀಯ ನೋಟ. ರಾತ್ರಿ ಬಂದಾಗ ಗೊತ್ತಾಗಲ್ಲ, ಹಗಲೊತ್ತಲ್ಲಿ ಬಂದರೆ ಇದು ನೋಡೋಕ್ಕೆ ಚೆಂದ ಇರುತ್ತೆ. KSRTC bus ಅಂತೂ ತುಂಬ ಚೆನ್ನಾಗಿ ಬಸ್ ಓಡಿಸ್ತಾರೆ. ಈ ಘಾಟ್ಗಳಲ್ಲಿ ಒಂಚೂರು ಭಯ ಇಲ್ದಲೆ ಎಷ್ಟು ಚೆನ್ನಾಗಿ ಓಡಿಸ್ತಾರೆ ಅಂದರೆ, ಆ ಅನುಭವನ ನೋಡಬೇಕು ಅಂದರೆ KSRTC ಬಸ್ಸಲ್ಲೇ ಬನ್ನಿ. ನೀವು ಮಲೆ ಮಹದೇಶ್ವರಕ್ಕೆ ನೀವು ಬರಬೇಕು ಅಂತಂದರೆ ಬೆಂಗಳೂರಿಂದ, ಮೈಸೂರಿಂದ, ಕೊಳ್ಳೇಗಾಲದಿಂದ ನಿಮಗೆ ಬಸ್ಗಳಿದೆ. ಬೆಂಗಳೂರಿಂದ ಪ್ರತಿ ಒಂದು ಗಂಟೆಗೆ ಒಂದು ಬಸ್ಗಳಿದೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಬಸ್ಗಳಿದೆ. ನೀವು ಬಸ್ಸಿಗೆ ಎಲ್ಲಿ ಬರಬೇಕು ಅಂತಂದರೆ ಬಾಪೂಜಿ ನಗರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಪ್ರತಿ ಗಂಟೆಗಿದೆ. ಒಂದು ಗಂಟೆಗೆ ಮಿಸ್ ಆಯಿತು ಅಂದರೆ ನೆಕ್ಸ್ಟ್ ಇನ್ನೊಂದು ಗಂಟೆ ಸಿಗುತ್ತೆ, ಅದಕ್ಕೆ ಹೋಗಿ. ಏಕೆಂದರೆ ಡೈರೆಕ್ಟ್ ಮಲೆ ಮಹದೇಶ್ವರ ದೇವಸ್ಥಾನ ಹತ್ರಕ್ಕೆ ಹೋಗುತ್ತೆ. ಅಥವಾ ಮೈಸೂರಿಂದ ಬರ್ತೀನಿ ಅಂತಂದರೆ ಅಲ್ಲೂ ಸಹ ಅರ್ಧ ಗಂಟೆಗೊಂದು ಬಸ್ ಇದೆ ಅಂತೆ. ನಾವು ವಾಪಸ್ ಬರಬೇಕಾದ್ರೆ ಮೈಸೂರಿಗೆ ಹೋದ್ವಿ.
ರಶ್ ಏನಾಗಲಿಲ್ಲ, ತುಂಬ ನೀಟಾಗಿ ಹೋಗ್ಬೋದು, ಬೇಗನೂ ಹೋಗ್ತಾರೆ. ಬೆಂಗಳೂರಿಂದ 220 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 150 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲದಿಂದನೂ ತುಂಬ ಬಸ್ಗಳು ಸಿಗುತ್ತೆ, ನೀವು ಅಲ್ಲಿಂದನೂ ಹೋಗ್ಬೋದು. ವೀಕೆಂಡ್ಗಳಲ್ಲಿ ಸ್ವಲ್ಪ ರಶ್ ಇರುತ್ತೆ, ಆದಷ್ಟು ಬೇಗ ಬಂದು ಸೀಟ್ ಇಟ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದಮೇಲೆ ರೂಮ್ಗಳು ಸಹ ಸಿಗುತ್ತೆ, ನೀವು ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೋದು. ಮಲೆ ಮಹದೇಶ್ವರಕ್ಕೆ ಬಂದವರು ಪ್ರತಿಯೊಬ್ಬರು ಇಲ್ಲಿನ ಸ್ವಚ್ಛತೆಯನ್ನು ಕಾಪಾಡಿ. ನನಗೆ ಎಲ್ಲ ದೇವಸ್ಥಾನಗಳಿಗೆ ಹೋಲಿಸಿದಾಗ ಅಂದರೆ ಧರ್ಮಸ್ಥಳ, ತಿರುಪತಿ, ಕುಕ್ಕೆ ಸುಬ್ರಹ್ಮಣ್ಯ, ಇಲ್ಲಿ ನನಗೆ ತುಂಬ ಇಷ್ಟ ಆಗಲಿಲ್ಲ ಅಂತ ಅಂದರೆ ಅದು ಸ್ವಚ್ಛತೆ. ಎಲ್ಲರೂ ಸಹ.
ಇವಾಗ ಟೈಮ್ ಬಂದು 9 ಗಂಟೆ. 4 ರಥನೂ ನೋಡಿದ್ದೀವಿ, ಚಿನ್ನದೊಂದು ಬಿಟ್ಟು. ಸೊ ಲಾಡು ತಗೊಂಡಿದ್ದೀವಿ. ಇವಾಗ ರೂಮ್ಗೆ ಹೋಗಿ ಖಾಲಿ ಮಾಡಿಕೊಂಡು ಬಸ್ ಹತ್ತೀವಿ. ಮುಗೀತು ದರ್ಶನ, ದೇವ್ರ ದರ್ಶನ ಎಲ್ಲ ಮುಗೀತು. ಸೊ 10 ಗಂಟೆ ಕರೆಕ್ಟಾಗಿ ಬಸ್ ಹತ್ತಿದ್ದೀವಿ. ನೋಡೋಣ ಎಷ್ಟು ಗಂಟೆಗೆ ಹೋಗಿ ತಲುಪ್ತೀವಿ ಮೈಸೂರಿಗೆ ಅಂತ. ಸೀದಾ ನಾನು ಮಾಮೂಲಿ ಮೈಸೂರು, ಸೀದಾ ನಾನ್ ಸ್ಟಾಪ್ ಅಲ್ಲ, ಮಾಮೂಲಿ ಮೈಸೂರು. 4 ತೇರು ನೋಡಿದ್ವಿ, ಚಿನ್ನದ ಒಂದು ತೇರು ನೋಡಲಿಲ್ಲ. 2 ಸರಿ ದರ್ಶನ ಮಾಡಿದ್ವಿ. ನಾಷ್ಟ, ರಾತ್ರಿ ಊಟ ಎಲ್ಲ ಆಯಿತು. ಮಧ್ಯಾಹ್ನದ ಊಟ ಒಂದು ಬಿಟ್ಟು. ಅಲ್ಲಿ ಕಾಣಿಸ್ತಾ ಇರೋದು ಫುಲ್ ಬೆಟ್ಟ ಇದೆ, ಆದರೆ ಹಿಮ ಫುಲ್ ತುಂಬಿಕೊಂಡಿದೆ, ನಿಮ್ಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ.
2 ದಿನ ಅಂತೂ ನಾವು ತುಂಬ ಎಂಜಾಯ್ ಮಾಡಿ ಬೆಳಿಗ್ಗೆ ನಾಷ್ಟ, ರಾತ್ರಿ ಊಟ ತಿಂದ್ವಿ. ಹಾಗೆ 2 ಸರಿ ದೇವ್ರ ದರ್ಶನ ಮಾಡಿ 4 ತೇರು ನೋಡಿದ್ವಿ. ಚಿನ್ನದ ತೇರು ನೋಡೋಕ್ಕಾಗಲಿಲ್ಲ. 10 ಗಂಟೆ, 12 ಗಂಟೆ, 11 ಗಂಟೆ ಆದರೂ ಸಹ ಅಲ್ಲಿ ಫುಲ್ಲು ಹಿಮ ಕವಿದಿತ್ತು, ಬೆಟ್ಟಗಳೇ ಕಾಣಿಸ್ತಿರ್ಲಿಲ್ಲ. ತುಂಬ ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯನ್ಸು ನೋಡೋದಕ್ಕೂ ಸಹ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ. ಹಾಗೆ ಹೋಗಬೇಕು ಅಂದವ್ರಿಗೆ ಗೊತ್ತಿಲ್ಲ ಅಲ್ವಾ ಇನ್ಫಾರ್ಮೇಷನ್, ಅವ್ರಿಗೆ ಶೇರ್ ಮಾಡಿ. ನಮಗೆ ಗೊತ್ತಿದ್ದಷ್ಟು ನಾವು ಇಲ್ಲಿ ನಿಮಗೆ ತಿಳಿಸಿದ್ದೀವಿ. ಪಾರ್ಟ್ 1, ಪಾರ್ಟ್ 2 ವಿಡಿಯೋ ನೋಡಿದ್ರೆ ನಿಮಗೆ ಡೀಟೇಲ್ ವಿಡಿಯೋ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಾಗತ್ತೆ. ಹಾಗೆ ನೀವು ಹೋಗಿದ್ದು ಬನ್ನಿ ಮಲೆ ಮಹದೇಶ್ವರಕ್ಕೆ, ತುಂಬ ಚೆನ್ನಾಗಿದೆ. ನಮ್ಮ ಚಾನಲ್ನ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.